ಹೆಂಗದಿರಿ? ಆರಾಮದಿರಿ ಅಂತ ತಿಳ್ಕೊತೀನಿ. ದಿಢೀರ್ವಾಗಿ ಬೇಳೆ ಸಾರು ಯಾವ ಥರ ಮಾಡ್ಕೋಬೋದು, ಇನ್ಸ್ಟೆಂಟಾಗಿ ಸ್ವಲ್ಪ ಕಡಿಮೆ ಸಮಯ ಒಳಗೆ ಯಾವ ಥರ ಮಾಡ್ಕೊಳ್ಳೋದನ್ನು ಹೇಳ್ತೀನಿ ಬರ್ರಿ ಇವತ್ತು. ಫಸ್ಟಿಗೆ ನಾವು ಇವಾಗ ಆಲ್ರೆಡಿ ಇವಾಗ ಕುಕ್ಕರ್ ಒಳಗೆ ಬ್ಯಾಳೆ ತೊಳೆದು ಇಟ್ಕೊಂಡೇವಿ. ಒಂದು ಸಣ್ಣ ಗ್ಲಾಸ್ ಬ್ಯಾಳೆ ತೊಗೊಂಡೇವಿ. ಅದಕ್ಕೆ ಈಗ ಒಂದು ಚರಿಗೆ ನೀರು ಹಾಕಕತ್ತೀವಿ. ಒಂದು ಚರಿಗೆ ನೀರು ಹಾಕಿ ಬ್ಯಾಚ್ ಬ್ಯಾಚುಲರ್ಸ್ ಎಲ್ಲ ಭಾಳ ಜಲ್ದಿನ ಮಾಡ್ಕೋಬೋದು ರೀ. ಆಫೀಸಿಂದ ಬಂದಿರ್ತೀರಿ, ಅಡ್ಗೆ ಮಾಡ್ಕೋಬೇಕಂತ ಟೆನ್ಷನ್ ಇರ್ತೈತಲ್ಲ, ಅಂಥವ್ರು ಭಾಳ ಜಲ್ದಿ ಮಾಡ್ಕೋಬೇಕು. ಭಾಳ ಏನು ಐಟಮ್ ಬೇಕಾಗಿಲ್ಲ ರೀ ಇದಕ್ಕೆ. ಬರೀ ನಾವು ಟೊಮ್ಯಾಟೊ ಮತ್ತು ಈರುಳ್ಳಿ ಅಷ್ಟು ತೊಗೊಂಡೀವಿ. ಆಲ್ಮೋಸ್ಟ್ ಏನದ ಕ್ಯಾಶುವಲ್ ಆಗಿ ಏನು ಬೇಕಲ್ಲ ಖಾರ ಉಪ್ಪು ಅದೆಲ್ಲ ಹಾಕೀವಿ ಅಷ್ಟೇ, ಬೇರೆ ಏನು ಹಾಕಿಲ್ಲ. ನೋಡಿರಿ, ಇವಾಗ ನಾಲ್ಕು ಟೊಮ್ಯಾಟೊ ತೊಗೊಂಡಿವಿ ನಾವು ಮತ್ತು ಒಂದು ಒಂದು ಅರ್ಧ ಉಳ್ಳಾಗಡ್ಡಿ ತೊಗೊಂಡಿದ್ದನ್ನು ಹಾಕಿದ್ವಿ. ಹಾಕಿದ ತಕ್ಷಣ ಇವಾಗ ಇದು ಮುಂಚಿತವಾಗಿನ ಸ್ವಲ್ಪ ಫ್ರಾಗ್ನೆನ್ಸ್ ಬರಲಿ ಅಂತ ಹೇಳಿ ಏನು ಮಾಡತ್ತೀವಿ ಅಂತ ಹೇಳಿದ್ರೆ ಬೆಳ್ಳುಳ್ಳಿ ಹಾಕ್ಕೊಂಡಿವಿ. ಬೆಳ್ಳುಳ್ಳಿ ಹಾಕ್ಕೊಂಡು ಸಾಸ್ವೆ ಜೀರಿಗೆನೂ ಇದ್ರೊಳಗೆ ಹಾಕೋತೀವಿ ರೀ ನಾವು. ಆಮೇಲೆ ಇವಾಗ ಅರ್ಶಿನ ಪುಡಿ ಹಾಕ್ಕೊಂಡ್ವಿ. ಅರ್ಶಿನ ಪುಡಿ ಹಾಕಿದ ತಕ್ಷಣನೇ ಏನು ಮಾಡೋದಂದ್ರೆ ರೀ, ಇವಾಗ ಸಾಸ್ವೆ ಜೀರಿಗೆ ಹಾಕ್ಕೊಂಡೆ ನೋಡಿರಿ. ಸಾಸ್ವೆ ಜೀರಿಗೆ ಹಾಕ್ಕೊಂಡ್ಮೇಲೆ ಏನು ಮಾಡೋದಂತ ಹೇಳಿದ್ರೆ ರೀ, ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಎಲ್ಲ ಹಾಕ್ಕೋಬೇಕ್ರಿ. ನಮ್ಗೆ ಎಷ್ಟು ಬೇಕು ಅಷ್ಟು ಖಾರ, ಒಣ ಖಾರನೂ ಹಾಕ್ಕೋಬೋದು, ಹಸಿ ಖಾರನೂ ಹಾಕ್ಕೋಬೋದು. ನಾವಿಲ್ಲಿ ಒಣ ಖಾರ ಹಾಕ್ಕೊಂಡಿವಿ ನೋಡಿರಿ. ಒಂದು ಎರಡೂವರೆ ಸ್ಪೂನ್ ಅಷ್ಟು ತೊಗೊಂಡ್ವಿ ನಾವು ಖಾರಾನ. ಆಮೇಲೆ ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡೀವಿ. ಸಾಲ್ಟ್ ಹಾಕಿ ರುಚಿಗೆ ಎಷ್ಟು ಬೇಕಷ್ಟು ಸಾಲ್ಟ್ ಹಾಕ್ಕೊಂಡು ಆಮೇಲೆ ಭಾಳ ಏನು ಟೈಮ್ ಕನ್ಸ್ಯೂಮ್ ಆಗಂಗಿಲ್ಲ ರೀ ಇದು. ಭಾಳ ಕಡಿಮೆ ಸಮಯ ಒಳಗೆ ನಾವು ಮಾಡ್ಕೋಬೋದು. ನೀವು ಎಲ್ಲರೂ ಟ್ರೈ ಮಾಡಿರಿ. ಇದು ಬ್ಯಾಚುಲರ್ಸ್ಗೆಲ್ಲ ಭಾಳ ಬೆಸ್ಟ್ ಐತಿ. ಆಫೀಸ್ ಮುಗಿಸ್ಕೊಂಡು ರೂಮ್ ಮಾಡಿರ್ತೀರಲ್ಲ ಅಂಥವ್ರಿಗೆ ಈ ಥರ ಒಂದು ಕುಕ್ಕರೆಲ್ಲ ಮುಚ್ಚಿಬಿಡ ಮುಚ್ಚಿಬಿಟ್ರೆ ಈಗ ಒಂದು ನಾಲ್ಕು ವಿಷಿಲ್ ಆಗ್ಬೇಕು ರೀ ಇವು. ನಾಲ್ಕು ವಿಷಿಲ್ ಆದಮೇಲೆ ಈಗ ನೋಡಿರಿ, ಆಲ್ರೆಡಿ ವಿಷಿಲ್ ಆಗಿದ್ದನ್ನು ನಾನು ತೋರ್ಸಾಕತ್ತೀನಿ ನೋಡಿರಿ. ಈಗೆಲ್ಲ ಕುದ್ದು ಬಿಟ್ಟೈತಿ ಚಲೋ. ಈಗ ಇದನ್ನ ಏನು ಮಗಚ್ಕೋಬೇಕು ರೀ. ಮಗಚ್ಕೊಳ್ಳೋದು ಚಲೋ ತಂಗೆ ಸ್ಮ್ಯಾಶ್ ಮಾಡ್ಕೊಂಡ್ವಿ ಅಂದರೆ ಬ್ಯಾಳಿ ಎಲ್ಲ ಚಲೋ ತಂಗೆ ಸ್ಮ್ಯಾಶ್ ಮಾಡ್ಕೊಂಡು ಆಮೇಲೆ ಇದನ್ನು ಏನಿಲ್ಲ ರೀ, ಬರೀ ಒಗ್ಗರಣೆ ಕೊಟ್ಬಿಟ್ವಿ ಅಂದ್ರೆ ಸಾರು ರೆಡಿ, ಉಂಡು ಬಿಡ್ಬೋದು. ಇದ್ರ ಜೊತೆ ಅನ್ನದ ಜೊತೆ. ಸೊ ಇದಕ್ಕೆ ನೋಡಿರಿ, ಬೇಕಂದ್ರೆ ಸ್ವಲ್ಪ ಗಟ್ಟಿ ಭಾಳ ಆಗಿತ್ತಂದ್ರೆ ಸ್ವಲ್ಪ ನೀರು ಹಾಕ್ಕೋಬೋದು. ನೀರು ಹಾಕ್ಕೊಂಡು ಸ್ವಲ್ಪ ಇವಾಗ ಏನು ಮಾಡೋದಂದ್ರೆ ರೀ, ಗ್ಯಾಸ್ ಆನ್ ಮಾಡಿ ಇವಾಗ ಮತ್ತೆ ಇದನ್ನು ಕುಕ್ಕರ್ ಇಡ್ತೀವಿ ರೀ. ಇವಾಗ ಸ್ವಲ್ಪ ಕುದಿಬೇಕಲ್ಲ ಈಗ ಒಗ್ಗರಣೆ ಹಾಕಿದ ಮೇಲೆ. ಸೊ ಅದಕ್ಕಂಥೇಳಿ ಗ್ಯಾಸ್ ಚಾಲು ಮಾಡಿ ಇಟ್ವಿ ಕುಕ್ಕರ್ನ. ಈ ಕಡೆ ನಾವೇನು ಮಾಡ್ತೀವಿ, ಒಗ್ಗರಣೆ ಹೆಂಗೆ ಹಾಕೋತೀವಿ ಬರ್ರಿ. ಕ್ಯಾಶುವಲ್ ಆಗಿ ಬೇಳೆ ಸಾರಿಗೆ ಯಾವ ಥರ ಒಗ್ಗರಣೆ ಹಾಕ್ತಾರಲ್ಲ ಅದೇ ಥರನ ನಾವು ಹಾಕಕತ್ತೀವಿ. ಒಂದಿಲ್ಲೇ ಒಂದು ನಮ್ಮ ಮನೆಯೊಳಗೆ ಒಂಥರ ಏನೋ ಇದು ಒಂಥರ ಕಡಾಯಿ ಒಂಥರ ನಮ್ಮ ಮಮ್ಮಿ ತೊಗೊಂಬಂದಾರ. ಏನಂತಾರೆ ಆ್ಯಕ್ಚುಲಾಗಿ ಆ್ಯಕ್ಚುಲ್ ಆಗಿ ಅದ್ರ ಹೆಸರು ಗೊತ್ತಿಲ್ಲ ನಂಗೆ. ನೋಡಿರಿ, ಸ್ವಲ್ಪ ಇವಾಗ ಆಯಿಲ್ ಹಾಕ್ಕೊಳ್ಳೋದು. ಆಯಿಲ್ ಹಾಕೊಂಡ ತಕ್ಷಣ ಏನು ಮಾಡೋದಂತ ಹೇಳಿದ್ರೆ ನೆಕ್ಸ್ಟ್ ಇದಕ್ಕೆ ಏನು ಒಗ್ಗರಣೆಗೆ ಸಾಸ್ವೆ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು ಎಲ್ಲ ಹಾಕ್ಕೊಳ್ಳೋದು ರೀ. ಸೊ ನೋಡಿರಿ, ಇವಾಗ ಮತ್ತೆ ಸಾಸ್ವೆ ಜೀರಿಗೆ ಹಾಕ್ಕೊಂಡಿವಿ. ಮತ್ತು ಬೆಳ್ಳುಳ್ಳಿ ಇಲ್ಲಾಂದ್ರೆ ಒಗ್ಗರಣೆ ಅಷ್ಟೇನು ಘಮ ಘಮ ಅನ್ನಂಗಿಲ್ಲ ರೀ ಅದು. ಅದಕ್ಕೆ ಒಗ್ಗರಣೆ ಹಾಕೋ ಮುಂಚೆಗೆ ಬೆಳ್ಳುಳ್ಳಿ ಇರಲೇಬೇಕು. ಸೊ ಜಜ್ಜಿಟ್ಟಿರೋ ಬೆಳ್ಳುಳ್ಳಿ ಹಾಕ್ಕೊಂಡೇವಿ. ಆಮೇಲೆ ಇದಕ್ಕೇನು ಹಾಕೋತೀವಿ ಅಂತ ಹೇಳಿದ್ರೆ ಇವಾಗ ಇದು ಹಾಕೋತೀವಿ ರೀ, ಏನು ಕರಿಬೇವು ಒಂದಿಷ್ಟು ಹಾಕೋಬೇಕು. ಕರಿಬೇವು ಹಾಕಿ ಇವಾಗ ಇದನ್ನು ಏನು ಮಾಡೋದು ಅಂತ ಹೇಳಿದ್ರೆ ಸ್ವಲ್ಪ ಚಲೋ ತಂಗ ಸ್ವಲ್ಪ ಬ್ರೌನಿಷ್ ಒಳಗೆ ಅಷ್ಟು ಬರ್ಬೇಕು ರೀ, ಭಾಳ ಏನು ಹೊತ್ಸೋದಲ್ಲ, ಸ್ವಲ್ಪ ಲೈಟಾಗಿ ಬ್ರೌನ್ ಬರ್ಬೇಕು. ಸೊ ನೋಡಿರಿ, ಇವಾಗ ಕರಿಬೇವು ಹಾಕ್ಕೊಂಡ್ವಿ. ಕರಿಬೇವು ಹಾಕಿ ಸೊ ಇವಾಗ ಇದನ್ನ ಒಗ್ಗರಣೆನ ಏನು ಮಾಡೋದಂದ್ರೆ ಸಾರು ಒಳಗೆ ಏನು ಕುಕ್ಕರ್ ಒಳಗೆ ಇಟ್ಟೇವಲ್ಲ ಸಾರು, ಅದನ್ನೇ ಹಾಕೋದು ರೀ. ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡಿಬಿಡೋದು. ನೋಡಿರಿ, ಇವಾಗ ಒಗ್ಗರಣೆನ ಹಾಕ್ತೀವಿ ನೋಡಿರಿ. ಹಾಕಿ ಇದನ್ನು ಚಲೋ ತಂಗೆ ಮಿಕ್ಸ್ ಮಾಡಿಬಿಡೋದು. ಮಿಕ್ಸ್ ಮಾಡಿ ಇವಾಗ ಇದನ್ನು ಸ್ವಲ್ಪ ಕುದಿಲಿಕ್ಕೆ ಬಿಡ್ಬೇಕ್ರಿ. ನೋಡಿರಿ ಹೆಂಗೆಲ್ಲ ಮಿಕ್ಸ್ ಆತ. ಭಾಳ ಈಸಿ ಐತ್ರಿ, ನೀವು ಮಾಡ್ಕೋಬೋದ್ರಿ. ಟ್ರೈ ಮಾಡಿರಿ ನಿಮ್ಮ ಮನೆ ಒಳಗೆ. ಅರ್ಜೆಂಟ್ ಟೈಮ್ ಇದ್ದಾಗ ಇದನ್ನು ವಿಡಿಯೋ ನೋಡಿ ಮಾಡಿಬಿಡ್ರಿ ನೀವು, ಭಾಳ ಬೆಸ್ಟ್ ಆಕೈತಿ. ನಾವು ಇವಾಗ ನಾವು ಇದಕ್ಕೆ ಏನು ಮಾಡ್ಕೋತೀವಿ ಅಂತ ಹೇಳಿದ್ರೆ, ಸ್ವಲ್ಪ ಕೊತ್ತಂಬರಿ ಇತ್ತಂದ್ರೆ ಭಾರಿ ಅನ್ನ ಟೇಸ್ಟ್ ಬರ್ತೈತೆ ರೀ, ಸಾರು ಸ್ಮೆಲ್ಲು ಮಸ್ತ್ ಬರ್ತೈತಿ. ಸೊ ಕೊತ್ತಂಬರಿ ಕಟ್ ಮಾಡ್ಕೊಂಡು ಕೊತ್ತಂಬರಿ ಹಾಕ್ಕೊಳತ್ತೀವಿ. ಕೊತ್ತಂಬರಿ ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡ್ಬಿಡೋದು ರೀ. ಮಿಕ್ಸ್ ಮಾಡ್ಕೊಂಡು ಇವಾಗ ಏನು ಮಾಡೋದು, ಎಲ್ಲರೂ ಭಾಳ ಜನ ಎಲ್ಲರೂ ಅದು ಇದು ಇದಾದ ಸಾಂಬಾರು ಪುಡಿ ಅದು ಏನು ಹಾಕಕ್ಕೆ ಹೋಗ್ಬೇಡ್ರಿ, ಇದಿಷ್ಟ ಮಾಡ್ಕೊರಿ ನೀವು, ಭಾಳ ಟೇಸ್ಟ್ ಬರ್ತೈತಿ. ಇದು ಒಂದು ಟೂ ಮಿನಿಟ್ಸ್ ತ್ರೀ ಮಿನಿಟ್ಸ್ ಕುದಿ ಬಂತಂದ್ರೆ ಮುಗೀತ್ರಿ, ಸಾರು ಬೇಳೆ ಸಾರು ರೆಡಿ ಆಯ್ತು. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗೈತಿ ಅಂತ ತಿಳ್ಕೊತೀನಿ. ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹೀಗೆ ಬಾಯ್ ಬಾಯ್.